ಪೌರತ್ವದ ಮಹಾನಡಿಗೆ ನಡೆಯಲಿರುವಂತಹ ಹಿನ್ನೆಲೆಯಲ್ಲಿ Bengaluru ವಾಹನ ಸವಾರರೇ ಎಚ್ಚರ ಎಚ್ಚರ. ಯಾಕಂದ್ರೆ ಇಡೀ ಇವತ್ತು ಬೆಂಗಳೂರ ರಸ್ತೆಗಳು ಸಂಪೂರ್ಣವಾಗಿ ಸ್ತಬ್ಧವಾಗುತ್ತೆ. ಯಾಕಂದ್ರೆ ಒಂದು ಲಕ್ಷ ಜನ, ಅದಕ್ಕಿಂತಲೂ ಅಧಿಕ ಜನ ಇವತ್ತು ಪ್ರತಿಭಟನೆಗೆ ಇಳಿತಾ ಇದ್ದಾರೆ. ಶಾಂತಿ ಸೌಹಾರ್ದ ಸಭೆಗಳು ನಡೆಯಲಿದೆ. ಇನ್ನೊಂದು ಕಡೆ ಈ ಒಂದು caa ಪರವಾಗಿ ಒಂದಷ್ಟು ಪ್ರತಿಭಟನೆಗಳು ನಡೆದ್ರೆ, ಇನ್ನೊಂದು ಕಡೆ ವಿರುದ್ಧವಾಗಿ ಪ್ರತಿಭಟನೆಗಳು, ಶಾಂತಿ ಸೌಹಾರ್ದ ಪ್ರತಿಭಟನೆಗಳು, ಶಾಂತಿ ಸೌಹಾರ್ದ ಸಭೆಗಳು ಎಲ್ಲವೂ ಕೂಡ ನಡೆಯುತ್ತೆ. ಸೊ ಏರ್ಪೋರ್ಟ್ಗೆ ಹೋಗೋರಿಗೆ ಇವತ್ತು ಶಾಕ್ ಕಾದಿದೆ. ಯಾಕಂದ್ರೆ ಏರ್ಪೋರ್ಟ್ ರಸ್ತೆ ಜಾಮ್ ಆಗತ್ತೆ. ಎಚ್ಚರ ಎಚ್ಚರ. ಇನ್ ಕಡೆ ಹೆಬ್ಬಾಳ ಫ್ಲೈಓವರ್ ಸಂಪೂರ್ಣವಾಗಿ ಸ್ತಬ್ಧವಾಗಲಿದೆ. ಒಂದು ಲಕ್ಷ ಜನರ ಜೊತೆಗೆ ಪೊಲೀಸ್ ಸರ್ಪಗಾವಲು ಕೂಡ ಇರಲಿದೆ. ಅರವತ್ತು ಸಾವಿರ ಪೊಲೀಸರು ರಸ್ತೆಯಲ್ಲೇ ಇರ್ತಾರೆ. ಸೊ ಇಷ್ಟೊಂದು ಜನ ರಸ್ತೆಗಳಿದ್ರೆ ನೀವೇ ಯೋಚನೆ ಮಾಡಿ ಟ್ರಾಫಿಕ್ ಜಾಮ್ ಆಗತ್ತಾ ಇಲ್ವಾ ಅನ್ನೋದು. ಸೊ ಬೆಂಗಳೂರಿಗರೇ ಎಚ್ಚರ ಎಚ್ಚರ. ನೀವೇನಾದ್ರೂ ಎಲ್ಲಾದ್ರೂ ಹೋಗ್ಬೇಕು ಅನ್ನೋದಾದ್ರೆ ಮೊದಲೇ ನಿಮ್ಮ ಪ್ಲಾನ್ ಅನ್ನ ರೆಡಿ ಮಾಡಿಟ್ಕೊಳ್ಳಿ. ಆದಷ್ಟು ಬೇಗ ಮನೆಯಿಂದ ಹೊರಡಿ, ಆದಷ್ಟು ಬೇಗ ನೀವು ಎಲ್ಲಿ ರೀಚ್ ಆಗ್ಬೇಕು ಅಲ್ಲಿಗೆ ರೀಚ್ ಆಗುವಂತಹ ಪ್ರಯತ್ನವನ್ನ ಮಾಡಿ, ಮುಂಜಾನೆಯೇ ಹೊರಡುವಂತಹ ಪ್ರಯತ್ನವನ್ನ ಮಾಡಿ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜು, ಈಗ ಒಂದ್ ಕಡೆ ಈಗಾಗಲೇ ಏರ್ಪೋರ್ಟ್ ರಸ್ತೆ ಜಾಮ್ ಆಗುವಂತಹ ಎಲ್ಲಾ ಚಾನ್ಸಸ್ ಕೂಡ ಇದೆ ಅನ್ನುವಂಥದ್ದು. ಯಾಕಂದ್ರೆ ಕೇವಲ ಒಂದು ಲಕ್ಷ ಜನ ಮಾತ್ರ ಅಲ್ಲ, ಸಾಕಷ್ಟು ಕಡೆಗಳಲ್ಲಿ ಪ್ರತಿಭಟನೆ, ಸಾಕಷ್ಟು ಕಡೆಗಳಲ್ಲಿ ಪರವಾದಂತಹ ಒಂದು ಪ್ರತಿ ಪರವಾದಂತಹ ಪ್ರತಿಭಟನೆಗಳು ಆಗುವಂತಹ ಚಾನ್ಸಸ್ ಇದೆ. ಶಾಂತಿ ಸೌಹಾರ್ದ ಸಭೆ ಜೊತೆಗೆ ಪೊಲೀಸರು. ಸೊ ಒಂದ್ ರೀತಿಯಲ್ಲಿ ಬೆಂಗಳೂರಿಗರು ಏನೆಲ್ಲ ನೆನ್ಪಿಟ್ಕೊಳ್ಬೇಕಾಗುತ್ತೆ, ಯಾವ ರೀತಿಗೆ ಎಚ್ಚರಿಕೆಯಿಂದ ಇವತ್ತು ಸಂಚಾರವನ್ನ ಮಾಡ್ಬೇಕಾಗತ್ತೆ?
ಲಲಿತಾ, ಇವತ್ತು ಹತ್ತು ಗಂಟೆ ಸುಮಾರಿಗೆ ಈದ್ಗಾ ಮೈದಾನದಲ್ಲಿ ಶಾಂತಿ ಸೌಹಾರ್ದ ಸಭೆ ಕೂಡ ನಡೆಯುತ್ತೆ. ಆ ಒಂದು ಸಭೆಯಲ್ಲಿ ಸುಮಾರು ಒಂದು ಲಕ್ಷ ಮುಸ್ಲಿಂ ಸಮುದಾಯದ ಬಾಂಧವರು ಅದರಲ್ಲಿ ಪಾಲ್ಗೊಳ್ಳುವಂತ ಒಂದು ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರ ಒಂದು ಮಾಹಿತಿ. ಈ ಒಂದು ಇದೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಈ ಒಂದು ಶಾಂತಿ ಸೌಹಾರ್ದ ಸಭೆಗೆ ಬೆಂಗಳೂರಿನ ಈ ನಾನಾ ಕಡೆಗಳಿಂದಲೂ ಕೂಡ ಅಷ್ಟೇ ಮುಸ್ಲಿಂ ಸಮುದಾಯದ ಜನರು ಆಗಮಿಸ್ತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಏರ್ಪೋರ್ಟ್ ರಸ್ತೆ, ಯಾಕಂದ್ರೆ ಈ ಒಂದು ಏರ್ಪೋರ್ಟ್ ರಸ್ತೆ ಸಂಪೂರ್ಣವಾಗಿ ಹತ್ತು ಗಂಟೆಯ ನಂತರ ಬಂದ್ ಆಗುವಂತ ಎಲ್ಲಾ ರೀತಿಯಾದ ಸಾಧ್ಯತೆಗಳಿವೆ. ಯಾಕಂದ್ರೆ ಏರ್ಪೋರ್ಟ್ ರಸ್ತೆ ಮುಖಾಂತರವಾಗಿ ಕೂಡ ಕೆಲವರು ಈಗಾಗಲೇ ಮೆರವಣಿಗೆ ಬರೋಕೆ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಇದೇ ಒಂದು ಕಾರಣಕ್ಕೋಸ್ಕರ ಏರ್ಪೋರ್ಟ್ ರಸ್ತೆಯಲ್ಲಿ ಯಾವುದೇ ರೀತಿಯಂತ ಸಂಚಾರ ಆ ಒಂದು ದಟ್ಟಣೆ ಆಗಬಾರದು ಅನ್ನುವಂತ ನಿಟ್ಟಿನಲ್ಲಿ ಸುಮಾರು ಒಂದು ಸಾವಿರ ಜನ ಪೊಲೀಸ್ ಸಂಚಾರಿ ಪೊಲೀಸರನ್ನ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಮುಂಜಾನೆಯಿಂದಲೂ ಕೂಡ ಅಷ್ಟೇ ಎಲ್ಲಿ ಯಾವುದೇ ರೀತಿಯಂತ ಒಂದು ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಬಾರ್ದು ಅಂತ ಪೊಲೀಸರು ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಆದ್ರೆ ಎಷ್ಟೇ ಪೊಲೀಸರಲ್ಲಿ ಕೆಲಸ ಮಾಡಿದ್ರು ಕೂಡ ಅಷ್ಟೇ ಮೆರವಣಿಗೆ ಬರುವಂತ ಟೈಮಲ್ಲಿ ಆ ಒಂದು ರೋಡ್ ಸಂಪೂರ್ಣವಾಗಿ ಅಲ್ಲ ಬಂದ್ ಆಗುತ್ತೆ. ಬಂದಾಗುವಂತ ಸಂದರ್ಭದಲ್ಲಿ ಏರ್ಪೋರ್ಟ್ಗೆ ಹೋಗುವಂತಹವರು ಸಾಕಷ್ಟು ರೀತಿಯಿಂದ ಪರದಾಡುವಂತ ಸಾಧ್ಯತೆಗಳು ಇಲ್ಲಿ ದಟ್ಟವಾಗಿರುತ್ತೆ. ಪ್ರಮುಖವಾಗಿ ಇದೇ ಒಂದು ಉದ್ದೇಶವನ್ನು ಇಟ್ಕೊಂಡಂತಹ Bengaluru ಸಂಚಾರಿ ಕಮಿಷನರ್ ಅಂತ ರವಿಕಾಂತೇಗೌಡ ಅವರು ಆ ಒಂದು ಸಂಜೆ ಏರ್ಪೋರ್ಟ್ಗೆ ಹೋಗುವಂತವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ಜೊತೆಗೆ ಪ್ರೊಸೆಷನ್ ಬರುವಂತವ್ರಿಗೂ ಕೂಡ ಅಷ್ಟೇ ಮೊದಲೇ ಅವರ ಜೊತೆ ಮಾತುಕತೆಯನ್ನು ನಡೆಸಿ ಈ ಒಂದು ರಸ್ತೆ ಮುಖಾಂತರವಾಗಿ ಯಾರು ಕೂಡ ಅಷ್ಟೇ ಮೆರವಣಿಗೆ ಮಾಡಬೇಡಿ, ಅದಕ್ಕೆ ಬದಲಿ ಮಾರ್ಗ ಏನಾದ್ರು ಇದ್ರೆ ಆ ಒಂದು ಈದ್ಗಾ ಮೈದಾನಕ್ಕೆ ಪ್ರವೇಶ ಮಾಡೋದಕ್ಕೆ ಆ ಒಂದು ಮಾರ್ಗದ ಮುಖಾಂತರವಾಗಿ ಅವರಿಗೆ ಮೆರವಣಿಗೆ ಮಾಡುವಂತೆ ನೀವು ಅವರಲ್ಲಿ ಮನವಿಯನ್ನು ಕೂಡ ಮಾಡ್ಕೊಳ್ಳಿ ಅಂತ ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ರಾತ್ರಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಅಷ್ಟೇ ಕೆಲವೊಂದು ಮೌಲ್ಯಗಳ ಜೊತೆ, ಕೆಲವು ಮುಸ್ಲಿಂ ಮುಖಂಡರ ಜೊತೆ ಕೂಡ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಆದರೂ ಕೂಡ ಅಷ್ಟೇ ಹತ್ತು ಗಂಟೆ ವೇಳೆಗೆ ಇದೇ ಒಂದು ಏರ್ಪೋರ್ಟ್ ನ ರಸ್ತೆ ಮುಖಾಂತರವಾಗಿ ಕೂಡ ಅಷ್ಟೇ ಪ್ರೊಸೆಷನ್ ಬರುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರು ಹೇಳ್ತಿದ್ದಾರೆ. ಒಂದು ವೇಳೆ ಏನಾದ್ರೂ ಹತ್ತು ಗಂಟೆಗೆ ಬಳ್ಳಾರಿ ರಸ್ತೆ ಮುಖಾಂತರವಾಗಿ ಏನಾದ್ರೂ ಒಂದು ಪ್ರೊಸೆಷನ್ ಬಂದಂತ ವೇಳೆಯಲ್ಲಿ ಬಹುತೇಕ ಏರ್ಪೋರ್ಟ್ ನ ರಸ್ತೆ ಸಂಪೂರ್ಣವಾಗಿ ಜಾಮ್ ಆಗುತ್ತೆ. ಜಾಮ್ ಆದ ಒಂದು ಬಾರಿ ಆ ಒಂದು ಏರ್ಪೋರ್ಟ್ ನ ರಸ್ತೆ ಜಾಮ್ ಆದ್ರೆ ಆ ಒಂದು ಜಾಮ್ ಕ್ಲಿಯರ್ ಮಾಡೋಕೆ ಸುಮಾರು ಎರಡರಿಂದ ಮೂರು ಗಂಟೆಗಳ ಕಾಲಾವಕಾಶ ಕೂಡ ಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಈ ಒಂದು ಏರ್ಪೋರ್ಟ್ಗೆ ಹೋಗುವಂತವರು ಸ್ವಲ್ಪ ಈ ಒಂದು ಇನ್ಸಿಡೆಂಟ್ ಇಂದ ಎಚ್ಚರಿಕೆ ವಹಿಸಿದ್ರೆ ಬಹಳ ಉತ್ತಮ ಅನ್ನೋದು ಕೂಡ ಹೇಳ್ಬೋದು Navita.
Okay, thank you Manjunath ಡೀಟೇಲ್ಸ್ಗೆ. ಈದ್ಗಾ ಮೈದಾನದಲ್ಲಿ ಬೃಹತ್ ಸಮಾವೇಶ ಇರುವಂತಹ ಹಿನ್ನೆಲೆಯಲ್ಲಿ ಸಮಾವೇಶಕ್ಕೆ ಈಗಾಗಲೇ ಜನ ಆಗಮಿಸ್ತಾ ಇದ್ದಾರೆ. ಕಂಟೋನ್ಮೆಂಟ್ ಸರ್ಕಲ್ ಸುತ್ತಮುತ್ತ ಈಗಾಗಲೇ ಆಲ್ರೆಡಿ ಜಾಮ್ ಕೂಡ ಉಂಟಾಗಿದೆ. ಈದ್ಗಾ ಮೈದಾನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಬೃಹತ್ ಸಮಾವೇಶ ಆರಂಭ ಆಗುತ್ತೆ. ಆದ್ರೆ ಈಗಾಗಲೇ ಸಮಾವೇಶಕ್ಕೆ ಜನ ಆಗಮಿಸ್ತಾ ಇದ್ದು ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಬಿಸಿ ಈಗಾಗಲೇ ಆರಂಭ ಆಗಿದೆ. ಸಾಕಷ್ಟು ಕಡೆಗಳಲ್ಲಿ ಕಂಟೋನ್ಮೆಂಟ್ ಸರ್ಕಲ್ ಬಳಿ ಕೂಡ ಈಗಾಗಲೇ ಜಾಮ್ ಆಗ್ತಾ ಇದ್ದು ಕಂಟೋನ್ಮೆಂಟ್ ಸರ್ಕಲ್ ಬಳಿ ಬಂದೋಬಸ್ತ್ ಅನ್ನ ಕೂಡ ಕೈಗೊಳ್ಳಲಾಗಿದೆ. ಪೌರತ್ವ ಮಹಾನಡಿಗೆಗೆ ಭಾರಿ ಭದ್ರತೆಯನ್ನ ಒದಗಿಸಲಾಗಿದೆ. ಆಲ್ರೆಡಿ ಈಗ ಸಾಕಷ್ಟು ಕಡೆಗಳಲ್ಲಿ ಟ್ರಾಫಿಕ್ ಜಾಮ್ ನ ಬಿಸಿ ವಾಹನ ಸವಾರರಿಗೆ ಈಗ ಕಾಡ್ತಾ ಇದೆ. ಸೊ ಯಾರೇ ಮನೆಯಿಂದ ಹೊರಡ್ಬೇಕಾದ್ರೂ ಆದಷ್ಟು ಬೇಗ ಮನೆಯಿಂದ ಬಿಟ್ಬಿಡಿ. ಜೊತೆಗೆ ನೀವು ರೀಚ್ ಆಗ್ಬೇಕಾದಂತಹ ಸ್ಥಳವನ್ನ ರೀಚ್ ಆಗ್ಬೇಕಾದ್ರೆ ಇವತ್ತು ಸಾಕಷ್ಟು ಸಮಸ್ಯೆ ನೀವು ಎದುರಿಸಬೇಕಾಗತ್ತೆ. ಅರ್ಜೆನ್ಸಿ ಕೆಲಸ ಇದ್ರೆ ದಯವಿಟ್ಟು ಆದಷ್ಟು ಬೇಗ ಮನೆಯಿಂದ ನೀವು ಹೊರಡಬೇಕಾಗತ್ತೆ. ಏರ್ಪೋರ್ಟ್ಗೆ ಹೋಗುವವರು ಕೂಡ ಇವತ್ತು ಆದಷ್ಟು ಬೇಗ ಮನೆಯನ್ನ ಬಿಟ್ರೆ ಒಳ್ಳೇದು. ಯಾಕಂದ್ರೆ ಜಾಮ್ ಆಗುವಂತಹ ಚಾನ್ಸಸ್ ಎಲ್ಲಾ ರೀತಿಯಲ್ಲೂ ಕಂಡು ಬರ್ತಾ ಇದೆ. ಸೊ ಸಮಾವೇಶಕ್ಕೆ ಆಲ್ರೆಡಿ ಜನ ಆಗಮಿಸ್ತಾ ಇದ್ದಾರೆ. ಕಂಟೋನ್ಮೆಂಟ್ ಸರ್ಕಲ್ ಅಲ್ಲಿ ಈಗಾಗಲೇ ಟ್ರಾಫಿಕ್ ಜಾಮ್ ನ ಬಿಸಿ ವಾಹನ ಸವಾರರನ್ನ ಕಾಡ್ತಾ ಇದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜು ಆರ್ಯ, ಒಂದ್ ಕಡೆಗಾದ್ರೆ ಕಂಟೋನ್ಮೆಂಟ್ ಸರ್ಕಲ್ ಅಲ್ಲಿ ಟ್ರಾಫಿಕ್ ಜಾಮ್ ನ ಬಿಸಿ ವಾಹನ ಸವಾರರನ್ನ ಕಾಡ್ತಾ ಇದೆ ಅಂತ ಹೇಳಿ ಒಂದ್ ಕಡೆ ಈಗಾಗ್ಲೇ ಆ, ಇನ್ನೂ ಕೂಡ ಆರಂಭ ಆಗಿಲ್ಲ. ಹತ್ತು ಗಂಟೆಯ ವೇಳೆಗೆ ಸಮಾವೇಶ ಆಗೋದು, ಜನ ಕೂಡ ಈಗಾಗ್ಲೇ ಜಮಾಯಿಸ್ತಾ ಇದ್ದಾರಾ ಹೇಗೆ?
ಖಂಡಿತ ನವಿತಾ, ಇವತ್ತು ಹತ್ತು ಗಂಟೆ ಸುಮಾರಿಗೆ ಶಾಂತಿ ಸೌಹಾರ್ದ ಸಭೆಯಲ್ಲಿ ಕೂಡ ಅಷ್ಟೇ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಪಾಲ್ಗೊಳ್ಳಲಿದ್ದಾರೆ ಅಂತ ಪಾಲ್ಗೊಳ್ಳಿದ್ದಾರೆ.
ಹತ್ತು ಗಂಟೆಗೆ ಈ ಒಂದು ಪ್ರೋಗ್ರಾಮ್ ಕೂಡ ಅಷ್ಟೇ ಸ್ಟಾರ್ಟ್ ಆಗುವಂತದ್ದು. ಆದ್ರೆ ಈಗ ಸಮಯ ಸುಮಾರು ಎಂಟೂವರೆ ಆಗಿದೆ. ಎಂಟೂವರೆ ವೇಳೆಗೆ ನೀವು ಒಂದು ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಅಷ್ಟೇ ಮುಸ್ಲಿಂ ಸಮುದಾಯದ ಒಂದು ಜನರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಪೊಲೀಸರು ಕೂಡ ಅಷ್ಟೇ ಅಷ್ಟೇ ರೀತಿಯಾದ ಒಂದು ಭದ್ರತೆಯನ್ನು ಕೂಡ ಈಗಾಗಲೇ ಕೈಗೊಂಡಿದ್ದಾರೆ. ಈ ಈ ಒಂದು ಮಾರ್ಗವಾಗಿ ಯಾರೇ ಬಂದರೂ ಕೂಡ ಅಷ್ಟೇ ಪ್ರತಿಯೊಬ್ಬರನ್ನು ಕೂಡ ಅಷ್ಟೇ ತಪಾಸಣೆಗೊಳಪಡಿಸಿ ಪೊಲೀಸರು ಒಳಗೆ ಬಿಡ್ತಿದ್ದಾರೆ. ಯಾಕಂದ್ರೆ ಯಾರೂ ಕೂಡ ಅಷ್ಟೇ ಪ್ರಚೋದನಕಾರಿ ಭಾಷಣವನ್ನ ಮಾಡಬಾರ್ದು, ಪ್ರಚೋದನಕಾರಿ ಫಲಕಗಳನ್ನು ಕೂಡ ಹಿಡ್ಕೊಂಡು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರನ್ನು ಕೂಡ ಅಷ್ಟೇ ಚೆಕ್ ಮಾಡಿ ಕಳಿಸ್ತಿದ್ದಾರೆ. ಜೊತೆಗೆ ಅವರು ಯಾವುದೇ ಒಂದು ಫಲಕವನ್ನು ಕೂಡ ತಂದ್ರು ಕೂಡ ಆ ಒಂದು ಫಲಕದ ಮೇಲೆ ಏನ್ ಬರ್ದಿದ್ದಾರೆ ಅನ್ನೋದನ್ನು ಕೂಡ ಪೊಲೀಸರು ಚೆಕ್ ಮಾಡ್ತಿದ್ದಾರೆ. ಒಂದು ವೇಳೆ ಪ್ರಚೋದನಕಾರಿಯಾದಂತಹ ಒಂದು ಸಂದೇಶ ಏನಾದ್ರೂ ಆ ಒಂದು ಫಲಕದ ಮೇಲೆ ಕಂಡು ಬಂದಂತ ಪಕ್ಷದಲ್ಲಿ ಆ ಒಂದು ಫಲಕವನ್ನ ಪೊಲೀಸರು ಅಲ್ಲಿಂದ ಹೊರಗಡೆ ಹಾಕ್ತಾರೆ. ನೀವು ಒಂದು ದೃಶ್ಯಾವಳಿ ಕೂಡ ನೀವು ನೋಡ್ತಾ ಇರ್ಬೋದು, ಪ್ರಚೋದನಕಾರಿಯಾಗಿ ಈ ಒಂದು ಫಲಕಗಳ ಮೇಲೆ ಬರ್ಕೊಂಡು ಬಂದಿರುವಂತ ಒಂದು ಕಾರಣಕ್ಕೆ ಆ ಒಂದು ಫಲಕಗಳನ್ನ ಸಂಪೂರ್ಣವಾಗಿ ಪೊಲೀಸರು ಅಲ್ಲಿಂದ ಬೇರೆ ಕಡೆ ಹಾಕಿದ್ದಾರೆ. ಯಾಕಂದ್ರೆ ಯಾವುದೇ ರೀತಿಯಂತ ಪ್ರಚೋದನಕಾರಿ ಭಾಷಣ ಕೂಡ ಮಾಡಬಾರ್ದು, ಪ್ರಚೋದನಕಾರಿಯಾದಂತಹ ಒಂದು ಸಂದೇಶವೂ ಕೂಡ ಅಷ್ಟೇ ಸಮಾಜಕ್ಕೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಭದ್ರತೆಯನ್ನು ಕೈಗೊಂಡಿದ್ದಾರೆ. ಈಗಾಗಲೇ ಈದ್ಗಾ ಮೈದಾನದ ಮುಂದೆ ಸುಮಾರು ಐದು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ಸದ್ಯಕ್ಕೆ ನಿಯೋಜನೆ ಮಾಡಿದ್ದಾರೆ. ಜೊತೆಗೆ ಮುಸ್ಲಿಂ ಬಾಂಧವರು ಕೂಡ ಅಷ್ಟೇ ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಈದ್ಗಾ ಮೈದಾನದ ಮುಂಭಾಗಕ್ಕೆ ಬರ್ತಿದ್ದಾರೆ. ಜೊತೆಗೆ ಅವರು ಕೂಡ ಅಷ್ಟೇ ತಮ್ಮ ಆಕ್ರೋಶವನ್ನ ಕೆಲವರು ಪರವಾಗಿ ಆ ಒಂದು ಮಾಡ್ತಿದ್ದಾರೆ, ಇನ್ನೊಬ್ರು ಕೆಲವರು ವಿರುದ್ಧವಾಗಿ ಕೂಡ ಅಷ್ಟೇ ಒಂದು ನಾಮಫಲಕಗಳನ್ನು ಹಿಡಿದು ಈಗಾಗಲೇ ಈದ್ಗಾ ಮೈದಾನದ ಮುಂಭಾಗದಲ್ಲಿ ಆಗಮಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಷ್ಟೇ ಈ ಒಂದು ಸಿ ಎ ಆಗಿರ್ಬೋದು ಅಥವಾ ಎನ್ ಆರ್ ಸಿ ಆಗಿರ್ಬೋದು, ಇದಕ್ಕೆ ವಿರೋಧವನ್ನು ಕೂಡ ವ್ಯಕ್ತ ಮಾಡ್ತಿದ್ದಾರೆ. ವಿರೋಧ ವ್ಯಕ್ತ ಮಾಡಿದ್ರು ಕೂಡ ಅಷ್ಟೇ ಶಾಂತಿಯುತವಾಗಿ ವ್ಯಕ್ತ ಮಾಡಬೇಕು ಅನ್ನೋದು ಕೂಡ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರು ಅವ್ರ ನಾಮಫಲಕದ ಮುಖಾಂತರವಾಗಿ ಮೌನವಾಗಿ ಒಂದು ವಿರೋಧ ವಿರೋಧವನ್ನ ವ್ಯಕ್ತ ಮಾಡ್ತಿದ್ದಾರೆ. ಈಗಾಗಲೇ ನೀವು ಒಂದು ಈದ್ಗಾ ಮೈದಾನ ಮುಂಭಾಗದಲ್ಲಿ ಸುಮಾರು ಆ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಕೂಡ ಈಗಾಗಲೇ ಆಗಮಿಸಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಪೊಲೀಸರು ಯಾವುದೇ ರೀತಿಯಂತಹ ಅಹಿತಕರ ಘಟನೆಗಳು ಆಗಬಾರದು ಅನ್ನುವಂತಹ ಲೆಕ್ಕಾಚಾರವನ್ನು ಇಟ್ಕೊಂಡೇ ಬಂದಿದ್ದಾರೆ. ಈಗ ನಮ್ ಜೊತೆ ಇವರು ಕೂಡ ಮುಸ್ಲಿಂ ಸಮುದಾಯದ ಮುಖಂಡರು ಕೂಡ, ಅವ್ರನ್ನ ಮಾತಾಡೋಣ. ಸರ್, ಎಷ್ಟೊತ್ತಿಗೆ ಎಷ್ಟು ಜನ ಈ ಒಂದು ಕಾರ್ಯಕ್ರಮ ಪಾಲ್ಗೊಳ್ತಾರೆ? ನಿಮ್ಮ ಒಂದು ಪ್ರತಿಭಟನೆ ಯಾವ ರೀತಿ ಮಾಡ್ತೀರಾ?
ಏನು ಲೆಕ್ಕ ಮಾಡೋಕ್ಕಾಗಲ್ಲ ಎಷ್ಟು ಜನ ಬರುತ್ತೆ ಅಂತ ಬರ್ತಾ ಇದ್ದಾರೆ ಜನ ಅವರು. ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ. ಇದೆಲ್ಲ ಪೊಲೀಸರು ಕೊಡ್ತಾ ಇರೋದು ಖುಷಿಯಿಂದ ಸಮಾಧಾನ ಎಲ್ಲ ಪ್ರೊಸೆಸ್ ಓಕೆ ಆಗುತ್ತೆ.
ಸರ್, ನೀವು ಪೌರತ್ವ ಕಾಯ್ದೆ ವಿರೋಧವಾಗಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಾ ಮೌನವಾಗಿ ಅಥವಾ ಪರವಾಗಿ ಪ್ರತಿಭಟನೆ ಮಾಡ್ತಿದ್ದೀರಾ?
ವಿರೋಧವಾಗಿ.
ಓಕೆ ನವಿತಾ, ಇದು ಅಂದ್ರೆ ನಾವು ಪೌರತ್ವ ಕಾಯ್ದೆ ವಿರೋಧವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಆದ್ರೆ ಯಾವುದೇ ರೀತಿಯಂತ ಒಂದು ಪ್ರ ಪ್ರತಿಭಟನೆ ಮಾಡಿದ್ರು ಕೂಡ ಅಷ್ಟೇ ಮೌನವಾಗಿ ಮಾಡ್ಬೇಕು ಅಂತ ಈಗಾಗಲೇ ನಗರ ಪೊಲೀಸ್ ಆಯುಕ್ತರು ಇದ್ದಾರೆ. ಆ ಒಂದು ಕಾರಣಕ್ಕೆ ಮೌನವಾಗಿ ನಾವು ಪ್ರತಿಭಟನೆಯನ್ನ ನಾಮಫಲಕಗಳನ್ನು ಇಟ್ಕೊಂಡು ಮಾಡ್ತೀವಿ ಅಂತ ಮಾತನ್ನ ಹೇಳ್ತಿದ್ರೆ, ಮತ್ತೊಂದು ಕಡೆ ಅಷ್ಟು ಈಗಾಗಲೇ ಮಿಲಿಟರಿ ಫೋರ್ಸ್ ಕೂಡ ಅಷ್ಟು ಈಗಾಗಲೇ ಒಂದು ಈದ್ಗಾ ಮೈದಾನ ಮುಂಭಾಗಕ್ಕೆ ಆಗಮಿಸ್ತಾರೆ. ಯಾಕಂದ್ರೆ ಕೇವಲ ಹದಿನೈದು ಸಾವಿರ ಬೆಂಗಳೂರು ಪೊಲೀಸರ ಜೊತೆಗೆ ಹತ್ತು ಸಾವಿರಕ್ಕೂ ಅಧಿಕ ಏನು ಕೈಗಾರಿಕಾ ಭದ್ರತೆ ಪಡೆಯ ಒಂದು ಫೋರ್ಸ್ ಅನ್ನು ಕೂಡ ಈಗಾಗಲೇ ಈ ಒಂದು ಈದ್ಗಾ ಮೈದಾನದ ಮುಂಭಾಗದಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಯಾವುದೇ ರೀತಿಯಂತಹ ಗಲಭೆಗಳಾಗಿರ್ಬೋದು, ಯಾವುದೇ ರೀತಿಯಂತ ಒಂದು ಇನ್ಸಿಡೆಂಟ್ ಆಗಿರ್ಬೋದು, ಯಾವುದು ಕೂಡ ಆಗಬಾರ್ದು. ಶಾಂತಿ ಸೌಹಾರ್ದ ಸಭೆ ಅಂತ ಹೇಳಿದರೆ ಶಾಂತಿಯುತವಾಗಿ ಮಾತ್ರ ಒಂದು ಸಭೆ ನಡೆದು ಮುಕ್ತಾಯವಾಗಬೇಕು.